ಮಿತಿ ಮೀರಿದ ವೇಗ, ಹೀಗಾಗಿ ಡಿವೈಡರ್ಗೆ ಏರಿ ಕಾರು ಪಲ್ಟಿಯಾಗಿದೆ. ಸಿನಿಮೀಯ ರೀತಿಯಲ್ಲಿ ಕಾರಿನಲ್ಲಿದ್ದವರು ಬಚಾವಾಗಿದ್ದಾರೆ. ಮಂಗಳೂರಿನ ಕಾವೂರು ಬಳಿ ಭೀಕರವಾದಂತಹ ಅಪಘಾತ ಸಂಭವಿಸಿದೆ. ಫೋನ್ನಲ್ಲಿ ಮಾತಾಡ್ತಾ ಅತಿ ವೇಗದಿಂದ ಚಾಲಕ ಬರ್ತಾ ಇದ್ದ. ಚಾಲಕನ ನಿಯಂತ್ರಣ ತಪ್ಪಿ ಕಾರು ಪಲ್ಟಿಯಾಗಿದೆ. ಅಪಘಾತದ ತೀವ್ರತೆಗೆ ಕಾರಿನ ಮುಂಭಾಗ ಸಂಪೂರ್ಣವಾಗಿ ಜಖಮ್ಮಾಗಿದೆ. ಅಪಘಾತದ ತೀವ್ರತೆಗೆ ರಿಮ್ನಿಂದ ಕಳಚಿದ ಟೈರ್. ಕಾರಿನ ಏರ್ ಬ್ಯಾಗ್ ತೆರೆಯದಿದ್ದರಿಂದ ಕಾರಿನಲ್ಲಿದ್ದವರು ಪಾರಾಗಿದ್ದಾರೆ. ಅಪಘಾತದ ದೃಶ್ಯ ಪೆಟ್ರೋಲ್ ಬಂಕ್ನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಮಂಗಳೂರಿನ ಕಾವೂರಿನಲ್ಲಿ ನಡೆದಿರುವಂತಹ ಘಟನೆ ಇದು. ಫೋನ್ನಲ್ಲಿ ಮಾತನಾಡ್ತಾ ಕಾರ್ ಚಲಾಯಿಸ್ತಾ ಬರ್ತಾ ಇದ್ದ ಚಾಲಕ, ಜೊತೆಗೆ ವೇಗವಾಗಿ ಸಹ ಬರ್ತಾ ಇದ್ದ. ಹೀಗಾಗಿ ಡಿವೈಡರ್ಗೆ ಡಿಕ್ಕಿ ಹೊಡೆದು ಪಲ್ಟಿಯಾಗಿ ಬಿದ್ದಿದೆ ಆಚೆ ರೋಡಿಗೆ. ಸಿನಿಮಿಯ ರೀತಿಯಲ್ಲಿ ಕಾರಿನಲ್ಲಿದ್ದವರು ಬಚಾವಾಗಿದ್ದಾರೆ. ಏರ್ ಬ್ಯಾಗ್ ಓಪನ್ ಆಗಿದೆ, ಹಾಗಾಗಿ ಕಾರಲ್ಲಿದ್ದವರೆಲ್ಲರೂ ಸಹ ಸೇಫ್ ಆಗಿದ್ದಾರೆ. ಫೋನ್ನಲ್ಲಿ ಮಾತನಾಡ್ತಾ ಅತಿ ವೇಗವಾಗಿ ಬಂದಿದ್ದೆ ಈ ಅವಘಡಕ್ಕೆ ಕಾರಣ ಆಗಿರೋದು. ಸಿಸಿಟಿವಿಯ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀರಾ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.